ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಯುಗಾದಿ ಹಬ್ಬದ ಶುಭ ಮುಹೂರ್ತ, ಮಹತ್ವ ಹಾಗೂ ಆಚರಿಸುವ ವಿಧಾನವನ್ನು ತಿಳಿಸ್ಕೊಡ್ತೇನೆ. ಇನ್ನು ಯುಗಾದಿಯು ಹಿಂದೂ ಹೊಸ ವರ್ಷದ ಆರಂಭವನ್ನು ಸೂಚಿಸುವ ಹಬ್ಬವಾಗಿದ್ದು, ಯುಗ ಮತ್ತು ಆದಿ ಎನ್ನುವ ಸಂಸ್ಕೃತ ಪದಗಳಿಂದ ಹುಟ್ಟಿಕೊಂಡಿದೆ. ಹೊಸ ಯುಗದ ಆರಂಭವನ್ನು ಇದು ಸೂಚಿಸುತ್ತದೆ. ಇನ್ನು ಯುಗಾದಿ ಹಬ್ಬದ ಇತಿಹಾಸವನ್ನು ನಾವು ನೋಡೋದಾದರೆ, ಹಿಂದೂ ಪ್ರ ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಯುಗಾದಿಯಂದು ಬ್ರಹ್ಮಾಂಡವನ್ನು ಸೃಷ್ಟಿ ಸೃಷ್ಟಿಯನ್ನು ಪ್ರಾರಂಭಿಸಿದರು ಎಂಬ ಉಲ್ಲೇಖವಿದ್ದು, ಇನ್ನು ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಆಚರಿಸುವ ಒಂಬತ್ತು ದಿನಗಳ ಮೊದಲನ ದಿನ ಚೈತ್ರ ನವರಾತ್ರಿಯು ಈ ದಿನದಂದು ಪ್ರಾರಂಭವಾಗುತ್ತದೆ. ಭಗವಾನ್ ಬ್ರಹ್ಮನಿಂದ ಮಾನವ ಕುಲದ ಸೃಷ್ಟಿಯು ಪ್ರಾರಂಭವಾಗಿರುವ ಈ ದಿನವನ್ನು ನಾವು ಯುಗಾದಿ ಅಂತ ಆಚರಣೆಯನ್ನು ಮಾಡಲಾಗುತ್ತದೆ. ಅಲ್ಲದೆ ಹನ್ನೆರಡನೇ ಶತಮಾನದಲ್ಲಿ ಭಾರತೀಯ ಗಣಿತಜ್ಞ ಭಾಸ್ಕರಾಚಾರ್ಯರು ಯುಗಾದಿಯ ಹೊಸ ವರ್ಷವನ್ನು ಹೊಸ ಆರಂಭ ಮತ್ತು ಹೊಸ ತಿಂಗಳು, ಹೊಸ ದಿನ ಅಂತ ಉಲ್ಲೇಖನೆ ಮಾಡಿದ್ದಾರೆ. ಅಲ್ಲದೆ ಈ ವಿಶೇಷ ದಿನದಂದು ನಾವು ಜನರು ಮುಂಜಾನೆ ಬೇಗ ಎದ್ದು ಮೈಗೆಲ್ಲ ಎಣ್ಣೆ ಹಚ್ಚಿ ಅಭ್ಯಂಜನ ಸ್ನಾನವನ್ನು ಮಾಡ್ಕೊತಾರೆ. ಇನ್ನು ಆ ದಿನ ಹೊಸ ಬಟ್ಟೆಯನ್ನು ಧರಿಸಿ ಬೇವು ಬೆಲ್ಲವನ್ನು ತಿಂತಾರೆ. ಅಲ್ಲದೆ ಮನೆಯನ್ನು ಶುದ್ಧಗೊಳಿಸಿ ಗೊಳಿಸಿರ್ತಾರೆ. ಈ ದಿನ ದೇವರಿಗೆ ಪೂಜೆ ಮಾಡಿ ಹಾಗೂ ಪಿತೃಗಳಿಗೆ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ನಂತರ ಮನೆಯ ಸದಸ್ಯರೆಲ್ಲ ಸಿಹಿ ತಿನ್ನುವ ಮೂಲಕ ಯುಗಾದಿ ಹಬ್ಬವನ್ನು ಆಚರಣೆಯನ್ನು ಮಾಡಲಾಗುತ್ತದೆ. ಇನ್ನು ಯುಗಾದಿ ಹಬ್ಬಕ್ಕೆ ತುಂಬ ಹೆಚ್ಚಿನ ಮಹತ್ವವಿದ್ದು, ಇದು ವಸಂತ ಕಾಲದ ಆಗಮನವನ್ನು ನಮಗೆ ಸೂಚಿಸಿ ಸೂಚಿಸುತ್ತೆ ಅಂತ ಹೇಳ್ಬೋದು. ಇನ್ನು ಯುಗಾದಿ ಆಚರಣೆ ಮತ್ತು ಪೂಜೆಗೆ ಶುಭ ಮುಹೂರ್ತ ನೋಡೋದಾದರೆ ನಾವು ನಮಗೆ ಪ್ರತಿಪಾದ ತಿಥಿ ಆರಂಭವು ಏಪ್ರಿಲ್ ಎಂಟು ಹನ್ನೊಂದು ಐವತ್ತೈದು ಐವತ್ತು ಪಿ ಎಮ್ರಿಂದ ಪ್ರಾರಂಭವಾಗಿ ಏಪ್ರಿಲ್ ಒಂಬತ್ತು ಎಂಟು ಮೂವತ್ತರವರೆಗೆ ಇರುತ್ತದೆ. ಹಾಗಾಗಿ ನಾವು ಈ ಸಮಯದಲ್ಲಿ ನಾವು ಯುಗಾದಿಯ ಪೂಜೆಯನ್ನು ಮಾಡಬೇಕಾಗುತ್ತದೆ. ಇನ್ನು ಯುಗಾದಿ ಹಬ್ಬ ಬರುತ್ತೆ ಅನ್ನೋಕ್ಕಿಂತ ಮುಂಚೆನೇ ನಾವು ಒಂದು ವಾರದ ಮುನ್ ಮುಂಚೆನೇ ಮನೆಯೆಲ್ಲ ಸ್ವಚ್ಛಗೊಳಿಸಿ ಹೊಸ ಬಟ್ಟೆಗಳನ್ನು ಖರೀದಿ ಮಾಡಿರ್ತೇವೆ. ಇನ್ನು ಮನೆಯ ಮುಖ್ಯ ದ್ವಾರದಲ್ಲಿ ಮಾವಿನ ತೋರಣ ಕಟ್ಟಿ ಮನೆಯ ಮುಂದೆ ರಂಗೋಲಿಯನ್ನು ಅಲಂಕರಣೆ ಮಾಡಿ ದೇವರನ್ನು ಪೂಜಿಸಿ ಹಾಗೂ ಪಿತೃಗಳಿಂದ ಆಶಿ ಪೂಜಿಸಿ ಮತ್ತು ಹಿರಿಯರುಗಳಿಂದ ಆಶೀರ್ವಾದವನ್ನು ಪಡಿತೇವೆ. ಇನ್ನು ಏಪ್ರಿಲ್ ಎಂಟು ಸೋಮವಾರ ಅಂದು ನಾವು ಅಮಾವಾಸ್ಯೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಏಪ್ರಿಲ್ ಒಂಬತ್ತು ಯುಗಾದಿಯ ಬೇವು ಬೇವೆಲ್ಲ ತಿಂದು ಪಿತೃಗಳಿಗೆ ಪೂಜೆ ಮಾಡಬೇಕಾಗುತ್ತೆ. ಏಪ್ರಿಲ್ ಹತ್ತನೇ ತಾರೀಕು ಚಂದ್ರದರ್ಶನ, ಹಾಗೆ ಚಂದ್ರದರ್ಶನ ಆದಮೇಲೆ ದೇವಸ್ಥಾನಕ್ಕೆ ಭೇಟಿ ನೀಡಿ ಹಿರಿಯರ ಮನೆಯ ಹಿರಿಯರುಗಳಿಂದ ಆಶೀರ್ವಾದವನ್ನು ತೆಗೆದಬೇಕಾಗುತ್ತದೆ. ಇನ್ನು ಏಪ್ರಿಲ್ ಹನ್ನೊಂದನೇ ತಾರೀಕು ಹೊಸ ತೊಡಕು ಅಂದರೆ ನಾನ್ ವೆಜ್ ತಿನ್ನೋರಾದರೆ ಈ ದಿನ ನಾನ್ ವೆಜ್ಜನ್ನೆಲ್ಲ ಮಾಡ್ತಾರೆ. ಈ ರೀತಿಯಾಗಿ ನಾವು ಯುಗಾದಿ ಹಬ್ಬವನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡಲಾಗುತ್ತದೆ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ನಿಮಗೆ ಶೇರ್ ಮಾಡಿದ್ದೀನಿ. ಯುಗಾದಿಯ ಹಬ್ ಹಬ್ಬದ ಅಮಾವಾಸ್ಯೆಯ ನಂತರ ದಿನದಂದು ನಾವು ಬೇವು ಬೆಲ್ಲವನ್ನು ಸೇವನೆ ಮಾಡ್ತೇವೆ. ಇನ್ನು ಬೇವಿನ ಅರ್ಥ ಕಷ್ಟ ಅಂತ, ಹಾಗೆ ಬೆಲ್ಲ ಅಂದರೆ ಸುಖದ ಸಂಕೇತ.
ಈ ಈ ರೀತಿಯಾಗಿ ನಾವು ಸುಖ ಮತ್ತು ಕಷ್ಟದ ಸಂಕೇತವಾಗಿ ಬೇವು ಬೆಲ್ಲವನ್ನು ತಿಂತೇವೆ. ಇನ್ನು ಬೇವು ಬೆಲ್ಲ ತಿನ್ನೋ ಸಮಯದಲ್ಲಿ ನಾವು ಎರಡು ಶ್ಲೋಕಗಳನ್ನು ಹೇಳಿದರೆ ಒಳ್ಳೆಯದು. ಅದರಲ್ಲಿ ಮೊದಲನೇದು ವಜ್ರದೇಹಾಯ ಸರ್ವ ಸಂಸ್ಕೃತಾಯ ಚ ಅನ್ನೋ ಈ ಮಂತ್ರ, ಇಲ್ಲ ಅಂದರೆ ಸರ್ವರಿಷ್ಟ ವಿನಾಶಾಯ ನಿಬಂ ಕಂದಳ ಭಕ್ಷಣಂ. ಅಂದರೆ ಈ ಶ್ಲೋಕದ ಅರ್ಥ ಬಂದ್ಬಿಟ್ಟು ನೂರು ವರ್ಷ ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತು ಪ್ರಾಪ್ತಿಗಾಗಿ ಸಕಲ ಅರಿಷ್ಟ ನಿವಾರಣೆಯ ಸಂಕೇತವಾಗಿ ಬೇವು ಬೆಲ್ಲವನ್ನು ಸೇವನೆ ಮಾಡಲಾಗುತ್ತದೆ ನಿವಾರಣೆಗೆ ಅಂತ ಹೇಳ್ಬೋದು. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಎಲ್ಲ ನಿಮಗೆ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಯುಗಾದಿ ಹಬ್ಬ ಆಚರಣೆ ಬಗ್ಗೆ ಮತ್ತು ಶುಭ ಮುಹೂರ್ತ ಮತ್ತು ಇತಿಹಾಸ, ಅಲ್ಲದೆ ಶ್ಲೋಕ ಯಾವುದು ಹೇಳಬೇಕು ಅಂತ ಕೂಡ ತಿಳಿಸಿದ್ದೀನಿ. ವಿಡಿಯೋ ಫುಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you for the watching.